ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Deepak Koshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾಗರ ಪಂಚಮಿ ಹಬ್ಬನ ಮಾಡ್ತಾ ಇದ್ದೀವಿ ನಮ್ಮ ಅಮ್ಮ ಮನೆಯಲ್ಲಿ. ಸೊ ಇವತ್ತು ಎಲ್ಲರೂ ಕೂಡ ಅಮ್ಮನ ಮನೆಗೆ ಬಂದಿದ್ದೀವಿ. ಹಾಗಾಗಿ ಇವತ್ತಿನ ದಿನದ ಒಂದು ವ್ಲಾಗ್ನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ವಿ, ಹೇಗೆ ಮಾಡ್ತೀವಿ, ಏನೇನೆಲ್ಲ ಮಾಡ್ತೀವಿ ಅನ್ನೋದನ್ನು. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮಧ್ಯಾಹ್ನದಿಂದ ನಾನು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ನಾಗರ ಪಂಚಮಿ ಹಬ್ಬನ ಎಲ್ಲರೂ ಮಾಡ್ತಾರೆ ಅಂತ ಹೇಳಕ್ ಬರೋದಿಲ್ಲ. ಹಿಂದಿನವರು ನಡ್ಸ್ಕೊಂಡ್ ಬಂದಿದ್ರೆ ಮಾತ್ರ ಈ ಒಂದು ಪಂಚಮಿ ಹಬ್ಬನ ಮಾಡ್ತಾರೆ, ಇಲ್ಲ ಅಂತ ಅಂದರೆ ಮಾಡೋದಿಲ್ಲ. ನಮ್ಮ ಅಮ್ಮನ ಮನೆಯಲ್ಲಿ ಹಿಂದಿನಿಂದ ನಡ್ಸ್ಕೊಂಡ್ ಬಂದಿದ್ದಾರೆ, ಸೊ ಹಾಗಾಗಿ ಮಾಡ್ತಾ ಇದ್ದಾರೆ. ನಾವು ಕೂಡ ಬಂದಿದ್ದೀವಿ. ನಮ್ಮ ಯಜಮಾನ್ರ ಮನೆಯಲ್ಲೂ ಸಹ ಮಾಡ್ತಾರೆ, ಬಟ್ ಅಲ್ಲಿಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ. ಬಟ್ ದೇವ್ರಿಗೆ ಇಡೋದು ಒಂದೇ ರೀತಿ ಇರ್ಬೋದು, ಬಟ್ ಇಲ್ಲಿ ಒಂದು ತಾಳಿ ಇದೆ, ಅವರು ತಾಳಿ ಇಡೋದಿಲ್ಲ, ಚಿನ್ನ ಇಟ್ಟು ಪೂಜೆನ ಮಾಡ್ತಾರೆ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಟೊಮೆಟೊ ಗೊಜ್ಜು ಮತ್ತು ರೈಸ್ನ ಮಾಡ್ಕೊತಾ ಇದ್ದೀವಿ ಸಿಂಪಲ್ಲಾಗಿ. ಯಾಕೆ ಅಂತ ಅಂದರೆ ಇವತ್ತಿನ ದಿನ ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳಿಬಿಟ್ಟು ಪಲಾವನ್ನ ಮಾಡ್ಕೊಂಡಿದ್ವಿ, ಒಂದೇ ಸಲ ಆಗಿಬಿಡುತ್ತೆ ಅಂತ. ಸೊ ಇವತ್ತು ನಾವಿಲ್ಲಿ ಮಧ್ಯಾಹ್ನಕ್ಕೆ ಸ್ವಲ್ಪ ಬಿಸಿ ಬಿಸಿ ರೈಸು ಮತ್ತು ಟೊಮೆಟೊ ಗೊಜ್ಜು ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸ್ ಜೊತೆಗೆ ಈ ಒಂದು ಟೊಮೆಟೊ ಗೊಜ್ಜನ್ನ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಹಬ್ಬದ ತಯಾರಿ ಅಂದರೆ ಇವಾಗ ಅಡುಗೆ ಎಲ್ಲ ಮಾಡಬೇಕಲ್ವ. ಇದಕ್ಕೆ ಅವರೆಕಾಳು ಸಾಂಬಾರು, ಅವರೆಕಾಳು ಮತ್ತು ಚಪ್ರದ ಅವರೆಕಾಯಿ, ಮುಳುಗಾಯಿ ಇದಿಷ್ಟನ್ನೇ ಹಾಕಿ ಸಾಂಬಾರು ಮಾಡಬೇಕಾಗುತ್ತೆ. ಇನ್ಯಾವುದೇ ರೀತಿ ತರಕಾರಿನ ಯೂಸ್ ಮಾಡೋ ಹಾಗಿಲ್ಲ. ಅವ್ರವ್ರ ಮನೆಯಲ್ಲಿ ಹಿಂದಿನಿಂದ ಯಾವ ರೀತಿ ನಡ್ಸ್ಕೊಂಬಂದಿರ್ತಾರೆ ಅದೇ ರೀತಿ ಮಾಡಬೇಕಾಗುತ್ತೆ. ಇವಾಗ ಹೊಸ್ದಾಗಿ ಏನು ಬದಲಾವಣೆ ಮಾಡಬಾರ್ದು. ಯಾಕೆ ಅಂತಂದರೆ ಈ ಹಬ್ಬಗಳೆಲ್ಲ ಬಹಳ ಶ್ರೇಷ್ಠವಾಗಿ ಮಾಡುವಂಥದ್ದು. ಅಮ್ಮ ಉಪವಾಸ ಇರ್ತಾರೆ, ಉಪವಾಸ ಇದ್ದು ಸಂಜೆ ಮೇಲೆ ಪೂಜೆನ ಮಾಡೋದು. ಹಾಗೆಯೇ ಈ ಒಂದು ಹಬ್ಬದಲ್ಲಿ ತಂಬಿಟ್ಟು, ಹಸಕ್ಕಿ ತಂಬಿಟ್ಟು ಅಂತ ಹೇಳಿಬಿಟ್ಟು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಗಂಗೆ ಪೂಜೆಗೆ ಚಿಗ್ನಿ ಮತ್ತು ತಂಬಿಟ್ಟು ಅಂತೆಲ್ಲ ಮಾಡ್ತಾರಲ್ವ, ಸೊ ಅದೇ ರೀತಿ ಇಲ್ಲಿ ಚಿಗ್ನಿನ ಮಾಡೋದಿಲ್ಲ, ಬರೀ ತಂಬಿಟ್ಟನ್ನ ಮಾತ್ರ ಮಾಡ್ಕೊತೀವಿ. ಅಕ್ಕಿನ ತೊಳೆದು ಒಂದು ಅರ್ಧ ಗಂಟೆ ನೆನೆಸ್ಕೊಬೇಕಾಗುತ್ತೆ. ನಾನಿಲ್ಲಿ ನೆನೆಯೋದಕ್ಕೆ ಅಂತ ಇಟ್ಟಿದ್ದೀನಿ. ಅಷ್ಟರೊಳಗಡೆ ತಂಬಿಟ್ಟು ಬೇಕಾಗಿರೋಂತಹ ಐಟಮ್ಸ್ನ ರೆಡಿ ಮಾಡ್ಕೊಳ್ಳೋಣ. ಕಡಲೆ ಬೀಜನ ನಾನಿಲ್ಲಿ ಒಂದು ಒಂದು ಬೌಲೋಸ್ನ ತೊಗೊಂಡಿದ್ದೀನಿ. ತೊಗೊಂಡು ಅದನ್ನು ಚೆನ್ನಾಗಿ ಹುರ್ಕೊಂಡು ಅದ್ರ ಮೇಲಿರೋಂಥ ಸಿಪ್ಪೆನ ನಾನು ಬೇರೆ ಮಾಡ್ಕೊತಾ ಇದ್ದೀನಿ. ಹಸಿ ಹಸಿ ಇರಬಾರ್ದು, ಚೆನ್ನಾಗಿ ಹುರಿದಿರಬೇಕು, ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನಾನು ಆ ಕಲ್ಲಲ್ಲಿ ಉಜ್ಜಿ ನಾನು ಸಿಪ್ಪೆ ಎಲ್ಲ ತೆಗೆದು ಬೇರೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆ ಅಕ್ಕಿನ ಕೂಡ ಸೋರಕ್ಕೆ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಜಾಡಿ ಬರುತ್ತಲ್ವ, ಅದಕ್ಕೆ ಹಾಕಿ ಇಟ್ಕೊಂಡ್ರೆ ನೀರು ಸೋರುತ್ತೆ, ಗೊತ್ತಾಗುತ್ತೆ ಯಾವ ರೀತಿ ನೆಂದಿದೆ ಇಲ್ಲ ಅಂತ ಹೇಳ್ಬಿಟ್ಟು. ಒಂದು ಕಾಳನ್ನ ಹಿಂಗೆ ಚಿಗಡಿದ್ರೆ ಸಾಕಾಗುತ್ತೆ, ಅದು ಅಕ್ಕಿ ಎರಡು ಭಾಗ ಆಗುತ್ತೆ. ಇವಾಗ ತಂಬಿಟ್ಟು ಮಾಡೋದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ. ಕೊಬ್ಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಒಂದು ಬೌಲಷ್ಟು, ಮುಕ್ಕಾಲು ಬೌಲಷ್ಟು ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೀನಿ. ಕಪ್ಪು ಎಳ್ಳನ್ನ ಫಸ್ಟನೇ ಅದರಲ್ಲಿ ಕಲ್ಲಿರೋಂಥದ್ದನ್ನೆಲ್ಲ ಚೆನ್ನಾಗಿ ಮಾಡಿಕೊಂಡು ಹುರಿದು ಇಟ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ, ಒಣಶುಂಠಿ, ಕಡಲೆ ಕಡಲೆನ ಒಂದು ಸಣ್ಣ ಬೌಲಲ್ಲಿ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಅಕ್ಕಿಯಷ್ಟನ್ನ ನಾನು ತಂಬಿಟ್ಟು ಮಾಡ್ತಾ ಇರೋದು. ಸೊ ಹಾಗಾಗಿ ಒಂದು ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ.
ಬೇರೆ ಬೆಲ್ಲನ ಹಾಕೋ ಹಾಗಿಲ್ಲ, ಕಪ್ಪು ಬೆಲ್ಲನೇ ಹಾಕೋಬೇಕಾಗುತ್ತೆ. ಮತ್ತು ಇದಕ್ಕೆ ಚೆನ್ನಾಗಿ ಟೇಸ್ಟ್ ಘಮ ಘಮ ಅಂತ ಅನ್ಬೇಕು ಅಂತಂದರೆ ಏಲಕ್ಕಿ ಮತ್ತು ಶುಂಠಿ, ಅಂದರೆ ಹಸಿ ಶುಂಠಿ ಎಲ್ಲ ಒಣ ಶುಂಠಿ ಅಂತಲೇ ಬರುತ್ತೆ, ಅದನ್ನು ಹಾಕ್ಕೊಬೇಕಾಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಹಿಂದೆ ಎಲ್ಲ ಹೊಳ್ಕಲ್ಲಲ್ಲೇ ಮಾಡ್ತಾಯಿದ್ರು, ಇವಾಗ ನಮ್ಮ ಅಮ್ಮನೂ ಕೂಡ ಹೊಳ್ಕಲ್ಲಲ್ಲೇ ಅಕ್ಕಿನ ಹಿಡಿತಾ ಇದ್ದಾರೆ. ಜಾರಲ್ಲೂ ಕೂಡ ಮಾಡ್ಕೊಬೋದು, ಬಟ್ ಹೊಳ್ಕಲ್ಲಲ್ಲಿ ಹಿಡಿದು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಕಷ್ಟ ಇರುತ್ತೆ. ಹಾರೆ ತುಂಡು ಅಥವಾ ಒನಕೆಯಲ್ಲೇ ನಾವು ಇದನ್ನು ಅಕ್ಕಿನ ಹಿಡಿಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಒಂದು ಕೈಯಲ್ಲಿ ಕುಟ್ಟಬೇಕಾಗುತ್ತೆ, ಒಂದು ಕೈಯಲ್ಲಿ ಅಕ್ಕಿನ ತಳ್ಕೊಂಡು ತಳ್ಕೊಂಡು ಅಕ್ಕಿನ ಹಿಡ್ಕೊಬೇಕಾಗುತ್ತೆ. ಅದು ಸ್ವಲ್ಪ ಸ್ವಲ್ಪನೇ ಜಡಿನ ಮಾಡ್ಕೊತ ಜಡಿನ ಮಾಡ್ಕೊತ ಒಂದೇ ಸಲ ಅದರಲ್ಲಿ ಅಕ್ಕಿ ಪೂ ಸಣ್ಣದಾಗಿ ಆಗೋದಿಲ್ಲ. ಸ್ವಲ್ಪನೇ ಸ್ವಲ್ಪನೇ ಅದನ್ನು ಹಿಡಿದು ಹಿಡಿದು ಅದನ್ನು ಹಸಿಟ್ಟು ಬೇರೆ ಮಾಡ್ಕೋಬೇಕಾಗುತ್ತೆ. ಬಂದಂತಹ ತರಿನೆಲ್ಲ ಮತ್ತು ತರಿ ಅಂದರೆ ಅಕ್ಕಿ ನುಚ್ಚು ಥರ ಇರುತ್ತಲ್ವ, ಅದನ್ನೆಲ್ಲ ಮತ್ತೆ ಹೊಳ್ಕಲ್ಗೆ ಹಾಕ್ಕೊಂಡು ಕುಟ್ಟಿ ಕುಟ್ಟಿ ಅದನ್ನು ಹಿಡಿಯೋದು ಅಂತ ಹೇಳ್ತಾರೆ, ಕುಟ್ಟೋದು ಅಂತ ಅಲ್ಲ. ಹಿಡ್ದು ಹಿಡಿದು ಅದೇ ರೀತಿ ಅದೇ ಪ್ರೊಸೀಜರ್, ಅದು ಫುಲ್ಲು ಲಾಸ್ಟ್ವರೆಗೂ ಅದೇ ಪ್ರೊಸೀಜರ್ ಮಾಡಬೇಕಾಗುತ್ತೆ. ಸ್ವಲ್ಪ ಹಿಡಿದ್ಬಿಟ್ಟು ಅದು ಹಸಿಟ್ಟು ಆಗ್ತಿದೆ ಅನ್ನೋ ಟೈಮಲ್ಲಿ ಜರಡಿನ ಮಾಡ್ಕೊಬೇಕಾಗುತ್ತೆ. ವರ್ಷದಲ್ಲಿ ಒಂದು ಸಲ ಈ ಟಮಟನ ಮಾಡ್ಕೊಂಡು ತಿನ್ನೋದು ಅಂಥದ್ರಲ್ಲಿ ಏನು ಕಷ್ಟ ಏನಿಲ್ಲ ಬಾರಮ್ಮ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅಕ್ಕಿನ ಹಿಡಿತಾ ಇದ್ದಾರೆ. ಇವಾಗ ಇದಕ್ಕೇ ಕೊನೆಯಲ್ಲಿ ಸ್ವಲ್ಪ ಶುಂಠಿ ಮತ್ತು ಏಲಕ್ಕಿ ಕಾಯಿನ ತೊಗೊಂಬಂದಿದ್ವಿ ಅಲ್ವಾ, ಅದನ್ನು ಕೂಡ ಇದಕ್ಕೇ ಹಾಕ್ಕೊಂಡು ಚೆಜ್ತಾ ಇದ್ದಾರೆ. ಅಂದರೆ ಹಿಡಿತಾ ಹಿಡಿತಾ ಅದು ಅಕ್ಕಿ ಇದರಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಸ್ವಲ್ಪ ಕಪ್ಪು ಕಪ್ಪಗೆ ಕಾಣಿಸ್ತಿದೆಯಲ್ಲ, ಅದೇ ಏಲಕ್ಕಿ ಮತ್ತು ಶುಂಠಿದು ಪುಡಿಗಳು. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದು ಹಿಡಿತಾ ಹಿಡಿತಾ ಹಸಿಟ್ಟು ಬರ್ತಿದೆ ಅಲ್ವಾ, ಹಸಿಟ್ಟು ಒಂದು ಕಡೆ ತರಿ ಒಂದು ಕಡೆ ಆಗ್ತಿದೆ. ಹಾಗಾಗಿ ಅಲ್ಲಿ ಕಡಿಮೆ ಆಗ್ತಾಯಿದೆ ಅಕ್ಕಿ, ಯಾಕೆಂದರೆ ಹಸಿಟ್ಟು ಈ ಕಡೆ ಬರ್ತಾ ಇದೆ ಅಲ್ವಾ. ತುಂಬಾ ಚೆನ್ನಾಗಿರುತ್ತೆ, ನೀವು ಈ ರೀತಿ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಪ್ಪ ನಮಗೆ ಹೊಳ್ಕಲ್ಲಿಲ್ಲ, ಹೊಳ್ಕಲ್ಲಲ್ಲೇ ಅಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ಯಾಕೆ ಮಾಡಬೇಕು ಅಂತ ಏನಾದರೂ ಅನಿಸಿದ್ರೆ ಸಣ್ಣ ಜಾರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ನೀವು ಮಾಡ್ಕೊಬೇಕಾಗುತ್ತೆ. ಬಟ್ ನೀರನ್ನ ಎಲ್ಲೂ ಕೂಡ ಹಾಕೋ ಹಾಗಿಲ್ಲ. ನಿಜ ಹೇಳಬೇಕು ಅಂತ ಅಂದರೆ ಹಿಂದೆ ಎಲ್ಲ ಹೊಳ್ಕಲ್ಲಲ್ಲೇ ಖಾರ ರುಬ್ಬಿ ಅಡುಗೆ ಎಲ್ಲ ಮಾಡ್ತಾಯಿದ್ದಿದ್ದು ತುಂಬಾ ಚೆನ್ನಾಗಿರ್ತಾಯಿತ್ತು. ನಮಗೆ ಗೊತ್ತಿರೋ ಹಾಗೂ ಕೂಡ ನಮ್ಮನೆಯಲ್ಲೂ ಹೊಳ್ಕಲ್ಲಲ್ಲೇ ಖಾರ ರುಬ್ಬಿ ಸಾಂಬಾರನ್ನ ಮಾಡ್ತಾಯಿದ್ರು. ಆವಾಗಿನ ರುಚಿನೇ ಬೇರೆ ಇತ್ತು ಮಾತ್ರ. ಇವಾಗ ಏನೆಲ್ಲ ಹಾಕಿ ಮಾ ಅಡುಗೆ ಮಾಡಿದ್ರೂ ಆವಾಗಿನ ರೀತಿ ರುಚಿ ಇವಾಗ ಬರೋದಿಲ್ಲ. ಏನು ಮಾಡೋ ಹಾಗಿಲ್ಲ, ಏನೇನೆಲ್ಲ ಬದಲಾವಣೆ ಆಗುತ್ತೆ ಅದಕ್ಕೆ ನಾವು ಹೊಂದ್ಕೊಂಡು ಹೋಗಬೇಕಾಗುತ್ತೆ. ನಮ್ಮನೆಯಲ್ಲಿ ಹೊಳ್ಕಲ್ಲು ಸರಿ ಇಲ್ಲ ಅಂತ ಹೇಳಿಬಿಟ್ಟು ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿ ನಾವು ಈ ಒಂದು ಹಕ್ಕಿನ ಹಿಡ್ಕೊಂಡು ಬರ್ತಾ ಇರೋದು.
ಇವಾಗ ಲಾಸ್ಟಲ್ಲಿ ಬೆಲ್ಲನೂ ಕೂಡ ಹಾಕ್ಕೊಂಡು ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ಹಿಡಿಬೇಕಾಗುತ್ತೆ. ಮಿಕ್ಸರ್ಗಳಿರುತ್ತಲ್ವ, ಎಳ್ಳು, ಕೊಬ್ಬರಿ ಮತ್ತು ಕಡಲೆ, ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಒಂದು ಎರಡು ರೌಂಡ್ ಹಿಂಗೆ ಕುಟ್ಕೊಂಡ್ರೆ ಆಯಿತು, ಅದು ಎಲ್ಲ ಹೊಂದ್ಕೊಳ್ಳುತ್ತೆ ಉಂಡೆ ಕಟ್ಟೋದಕ್ಕೆ.
ಸೊ ಇಲ್ಲಿ ಎಲ್ ಇಲ್ಲೇ ನಾನು ಇದ್ದರೆ ಕೆಲಸ ಎಲ್ಲ ಹಾಗೆ ಉಳಿದ್ಬಿಡುತ್ತೆ ಅನ್ನೋದಕ್ಕೋಸ್ಕರ.
ಗೋಸ್ಕರ ಅಮ್ಮ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಬರ್ತೀನಿ, ನಿನ್ನ ಮನೆಯಲ್ಲಿ ಅಡುಗೆ ಮಾಡು ಅಂತ ಹೇಳಿ ಕಳಿಸಿದ್ರು. ಈ ಒಂದು ಹಬ್ಬಕ್ಕೆ ಸ್ಪೆಷಲಾಗಿ ಹುಗ್ಗಿಯನ್ನು ಮಾಡ್ತಾರೆ. ಹುಗ್ಗಿಯನ್ನು ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಆ ಒಂದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಅಲ್ಲಿ ಚೆಕ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಚೇಂಜಸ್ ಇದೆ, ನಾನು ಅದರಲ್ಲಿ ಮೆಂತ್ಯನ ಹಾಗೇ ಎಣ್ಣೆಯಲ್ಲಿ ಹಾಕಿದ್ದೀನಿ, ಇಲ್ಲಿ ಮೆಂತ್ಯನ ರುಬ್ಬೋದಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಡೆ ಹುಗ್ಗಿಯನ್ನು ಮಾಡಿಕೊಂಡು ಇನ್ನೊಂದು ಕಡೆ ಸಾಂಬಾರು. ಇದಕ್ಕೆ ಬೇರೆ ಏನಿಲ್ಲ, ಅವರೆಕಾಳು ಮತ್ತು ಚಪ್ರದ ಅವರೆಕಾಯಿ ಮತ್ತು ಮುಳುಗಾಯಿ, ಇದಿಷ್ಟೇ ಸಾಂಬಾರಿಗೆ ಬೇಕಾಗಿರುವಂಥದ್ದು. ಇದಕ್ಕಿನ್ನು ಬೇರೆ ಯಾವುದೇ ರೀತಿ ತರಕಾರಿನ ಹಾಕೋ ಹಾಗಿಲ್ಲ. ಯಾಕೆ ಅಂತ ಅಂದರೆ ಇಲ್ಲಿ ಅವಾಗಿನಿಂದನೂ ನಡೆಸ್ಕೊಂಬಂದಿರೋದು ಇದು, ಇಷ್ಟನ್ನೇ ಹಾಕಿ ಮಾಡಬೇಕು ಅಂತ. ಸೊ ಹಾಗಾಗಿ ಅಷ್ಟನ್ನೇ ಹಾಕಿ ಮಾಡ್ತಿದ್ದಾರೆ. ಯಾವಾಗಲೂ ಅಷ್ಟೇ, ನಮಗೆ ಗೊತ್ತಿರೋ ಹಂಗೂ ಅಷ್ಟೇ. ನಾನಿಲ್ಲಿ ಅಡುಗೆ ಎಲ್ಲ ರೆಡಿ ಮಾಡೋ ಅಷ್ಟರೊಳಗಡೆ ಅಮ್ಮ ತಂಬಿಟ್ಟೆಲ್ಲ ರೆಡಿ ಮಾಡಿಕೊಂಡು ತೊಗೊಂಬಂದರು. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದರಲ್ಲಿ ಕಲರ್ ಕಲರ್ ಎಳ್ಳು, ಕೊಬ್ಬರಿ, ಕಡಲೆ ಮತ್ತು ಕಡಲೆ ಬೀಜ ಎಲ್ಲ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿದೆ. ನೋಡೋದಕ್ಕೆ ಮಾತ್ರ ಅಲ್ಲ, ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಈ ಒಂದು ತಂಬಿಟ್ಟನ್ನ ಮಾಡೋದಕ್ಕೆ ಸ್ವಲ್ಪ ಅಲ್ಲ, ತುಂಬಾ ಟೈಮ್ ಹಿಡಿಯುತ್ತೆ. ನಾವಿಲ್ಲಿ ಒಂದು ಕೆ ಜಿಯಷ್ಟು ತಂಬಿಟ್ಟನ್ನ ಮಾಡೋದಕ್ಕೆ ಮಿನಿಮಮ್ ಅಂದರೂ ಒನ್ ಅವರ್ ಆಗೋಯ್ತು ರೀ ಅಂತ ನಾನು ಕೂಡ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇವತ್ತಿನ ದಿನ ಏನು ಅಂತ ಅಂದರೆ, ಈ ಒಂದು ಪಂಚಮಿ ಹಬ್ಬದ ದಿನ ರಂಗೋಲಿನ ಬಿಡಿಸೋ ಹಾಗಿಲ್ಲ, ರಂಗೋಲಿನ ಹಾಕೋ ಹಾಗಿಲ್ಲ ಅಂತ ಹಿಂದಿನಿಂದ ನಡೆಸ್ಕೊಂಬಂದಿದ್ದಾರೆ.
ಹಾಗೆಯೇ ಈ ಒಂದು ಪೂಜೆಗೆ ಬೇರೆ ಥರದ ಹೂವು ಯಾವುದನ್ನು ಮುಡಿಸೋ ಹಾಗಿಲ್ಲ, ಅವರೆಕಾಯಿಂದು ಹೂವು ಬರುತ್ತೆ, ಅದನ್ನೇ ಮುಡಿಸ್ಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ಪೂಜೆನ ಮಾಡ್ತಿದ್ದಾರೆ. ನಾವಿಲ್ಲಿ ಹೊರಗಡೆಯಿಂದ ಹುತ್ತದ ಕೋವೆನ ಮನೆಗೆ ತಗೊಬಂದಿಟ್ಟು ಪೂಜೆನ ಮಾಡ್ತೀವಿ. ಹಿಂದೆಯಿಂದ ಇದೇ ರೀತಿ ನಡೆಸ್ಕೊಂಬಂದಿರುವಂಥದ್ದು.
ನಾನು ಆಗಲೇ ಹೇಳ್ದಂಗೆ ಅವರವರ ಮನೆತನಕ್ಕೆ ಹಿಂದಿನಿಂದ ಯಾವ ರೀತಿ ನಡೆಸ್ಕೊಂಬಂದಿರ್ತಾರೆ ಆ ರೀತಿ ಮಾಡಬೇಕಾಗುತ್ತೆ. ಕೆಲವರು ಹೊರಗಡೆ ಹೋಗಿ ಪೂಜೆನ ಮಾಡ್ಕೊಂಬರ್ತಾರೆ, ಇನ್ನು ಕೆಲವರು ಮನೆಗೆ ತಂದು ಪೂಜೆನ ಮಾಡ್ತಾರೆ. ನಮ್ಮ ಕಡೆ ನಡೆಸ್ಕೊಂಬಂದಿರೋ ಹಂಗೆ ಈ ಹಬ್ಬನ ಯಾವತ್ತು ಅಂದರೆ ಯಾವತ್ತು ಮಾಡೋ ಹಾಗಿಲ್ಲ, ಶನಿವಾರನೇ ಮಾಡಬೇಕಾಗುತ್ತೆ. ಅದು ಹಿಂದಿನಿಂದ ನಡೆಸ್ಕೊಂಡಿರುವಂತಹ ಪದ್ಧತಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹೀಗೆ ಮಾಡಬೇಕು ಅಂತ ಇರುತ್ತೆ, ಮುಂದೆ ಬರೋರು ಇದೇ ರೀತಿ ನಡೆಸ್ಕೊಂಡು ಹೋಗ್ಬೇಕಾಗುತ್ತೆ.
ಆಗಲೇ ಹೇಳ್ದಾಗೆ ಇಲ್ಲಿ ಒಂದು ತಾಳಿ ಇದೆ ದೇವ್ರದ್ದು, ಆ ತಾಳಿನ ಇಟ್ಟು ನಾವಿಲ್ಲಿ ಪೂಜೆನ ಮಾಡಬೇಕಾಗುತ್ತೆ.
ನಾನು ನಿಮಗಿಲ್ಲಿ ಏನೋ ಒಂದು ತೋರಿಸ್ತಾ ಇದ್ದೀನಿ. ಈ ಒಂದು ಬಾಕ್ಸಲ್ಲೇ ದೇವ್ರ ತಾಳಿನ ಇಡೋ ಅಂಥದ್ದು. ಇದೇನಪ್ಪ ಇಷ್ಟು ಹಳೆ ಈ ಥರ ಬಾಕ್ಸಲ್ಲೆಲ್ಲ ಇಟ್ಕೊತಾರೆ ಅಂತ ನೀವು ಅನ್ಕೊಬೋದು, ಬಟ್ ಇದು ಒಂದು ಹಳೆ ನೆನಪು. ಇದು ಏನಿಲ್ಲ ಅಂತಂದ್ರೂ ನಮ್ಮ ಅಪ್ಪ ಅವರ ಮುತ್ತಜ್ಜಿಯವ್ರ ಕಾಲದ ಬಾಕ್ಸ್ ಅದು. ಅವಾಗಿನಿಂದ ಇದರಲ್ಲೇ ಇಟ್ಕೊಂಡ್ಬಂದಿದ್ದಾರೆ. ನಾವಂತೂ ಕೇಳಿದ್ವಿ, ಇಷ್ಟೊಂದು ಹಳೆ ಬಾಕ್ಸಲ್ಲಿ ಯಾಕೆ ಇಡಬೇಕು, ಹೊಸದ್ರಲ್ಲಿ ತೊಗೋಬೋದಲ್ವ, ಅದು ಎಷ್ಟು ದಿನ ಬಾಳಿಕೆ ಬರುತ್ತೆ ಅಷ್ಟು ದಿನನೂ ಅದೇ ಬಾಕ್ಸಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ ನಮ್ಮಪ್ಪ. ಸೊ ಹಾಗಾಗಿ ಆ ಬಾಕ್ಸ್ನ ತೆಗ್ದಿಲ್ಲ, ಅದೇ ಬಾಕ್ಸಲ್ಲಿ ಇಟ್ಕೊತೀವಿ ಇವತ್ತಿನವರೆಗೂ. ಪೂಜೆಗೆಲ್ಲ ಅಮ್ಮ ಒಂದೊಂದೇ ರೆಡಿ ಮಾಡ್ಕೊತಾ ಇದ್ರು. ಹಾಗೇನೆ ಈ ಒಂದು ಹಬ್ಬದ ದಿನ ಬಿಳಿ ಸೀರೆನ ಉಟ್ಕೊಬೇಕಾಗುತ್ತೆ. ಬಿಳಿ ಸೀರೆ ಇಲ್ಲ, ಸೊ ಹಾಗಾಗಿ ಅಮ್ಮ ಪಂಚೆನ ಉಟ್ಕೊಂಡಿದ್ದಾರೆ, ಸೀರೆ ರೀತಿ ಪಂಚೆನೆ ಉಟ್ಕೊಂಡಿದ್ದಾರೆ. ದೊಡ್ಡದೊಂದು ಪಂಚೆ ಇತ್ತು. ಹಾಗೆಯೇ ಮಾಡಿರುವಂಥ ಅಡುಗೆನೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡುವಂತಹ ಪದ್ಧತಿ ಇದೆ.
ಹಾಗೆಯೇ ನಾವು ಇಲ್ಲಿ ಹುತ್ತದ ಕೋವೆನ ತಂದಿಟ್ಟು ಪೂಜೆ ಮಾಡಿರ್ತೀವಲ್ಲ, ಆ ಒಂದು ದೇವ್ರುಗಳಿಗೆ ಹಸಿ ಹಾಲು ಮತ್ತು ಬೆಣ್ಣೆನ ಹಾಕಿ ಪೂಜೆ ಮಾಡಬೇಕಾಗುತ್ತೆ. ಎಲ್ಲರೂ ಕೂಡ ಪೂಜೆ ಮಾಡಿ ಆ ದೇವ್ರಿಗೆ ಹಾಲು ಮತ್ತು ಬೆಣ್ಣೆನ ಹಾಕಿ ಪೂಜೆನ ಮುಗಿಸಿದ್ವಿ. ಈ ರೀತಿ ಮಾಡೋದನ್ನು ನಾವು ನಾಗರ ಪಂಚಮಿ ಅಂತ ಹೇಳ್ತೀವಿ. ಹಾಗೆಯೇ ಇದನ್ನೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಪೂಜೆನ ಮುಗಿಸಿ ಅದಾದಮೇಲೆ ಕೆರೆ ಹತ್ರ ತಗೊಂಡೋಗಿ ಬಿಟ್ಟು ಬರ್ತೀವಿ.
ನಿಮ್ಮ ಕಡೆನೂ ಇದೇ ರೀತಿ ಮಾಡ್ತೀರಾ? ಹಾಗೇನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಿಷ್ಟು ಇವತ್ತಿನ ನಮ್ಮನೆ ನಾಗರ ಪಂಚಮಿ ಹಬ್ಬದ ವ್ಲಾಗ್ ಆಗಿತ್ತು. ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.